Back to my YouTube channel. ನೀವು ನೋಡ್ತಾ ಇದ್ದೀರಾ Meghana's diary, ನಾನು ಮೇಘನಾ. ಹಾಯ್ ಹಲೋ ಎಲ್ಲರಿಗೂ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Meghana's diary, ನಾನು ಮೇಘನಾ. ಯಾರಿದ್ದೀರಾ ಪ್ಲೀಸ್ ಕಮೆಂಟ್ ಹಾಕಿ. ಕಮೆಂಟ್ ಹಾಕಿಲ್ಲ ಅಂದರೆ ಗೊತ್ತಾಗೋದಿಲ್ಲ ಯಾರಿದ್ದೀರಾ ಅಂತ ಹೇಳಿ. Very good morning. ನೀವು ನೋಡ್ತಾ ಇದ್ದೀರಾ Meghana's diary, ನಾನು ಮೇಘನಾ. ಇದೇ ಫಸ್ಟ್ ಟೈಮ್ ನನ್ನ ಲೈವ್ಗೆ ಬರ್ತಾ ಇದ್ದೀರಾ, ಹೋಗಿ ನನ್ನ ವೀಡಿಯೋಸ್ನ ನೋಡಿ, ಇಷ್ಟ ಆದರೆ ಸಬ್ ಕೂಡ ಮಾಡ್ಕೋಬಹುದು. ಅಮ್ಮ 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 ಇದ್ದಾರೆ. Thank you thank you ಅಮ್ಮ. ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಒಂದು ಲೈಕ್ ಆಗುತ್ತೆ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಆಗುತ್ತೆ. Thanks ಅಮ್ಮ ಜಾಯಿನ್ ಆಗಿದ್ದಕ್ಕೆ. ಯಾರೆಲ್ಲ ನನ್ನ ಲೈವ್ನ ನೋಡ್ತಾ ಇದ್ದೀರಾ, ತಿಂಡಿ ಆಯಿತಾ? ತಿಂಡಿ ಆಯಿತು ಖಂಡಿತವಾಗ್ಲೂ. ದೋಸೆ ರೊಟ್ಟಿ ಮಾಡಿದ್ದೆ, ರಾಗಿ ರೊಟ್ಟಿ. ನಿಮ್ದು ಆಯಿತಾ ತಿಂಡಿ? ಏನು ತಿಂಡಿ ಮಾಡಿದ್ರಿ? ಸ್ಕ್ರೀನ್ ಮೇಲೆ ಯಾರೇನೋ ಡಬಲ್ ಟ್ಯಾಪ್ ಮಾಡಿಲ್ಲ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಒಂದು ಲೈಕ್ ಆಗತ್ತೆ. Thank you so much. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಲೈವ್ಗೆ ಬರ್ತಾ ಇದ್ದೀರಾ, ಹೋಗಿ ನನ್ನ ವೀಡಿಯೋಸ್ನ ನೋಡಿ, ಇಷ್ಟ. Thank you so much. ಯಾರೆಲ್ಲ ನನ್ನ ಲೈವಲ್ಲಿ ಇದ್ರಿ, thank you thank you thank you so much. Sorry, ಒಂದು ಸ್ವಲ್ಪ ಇದಾಯಿತು, ರೀಕನೆಕ್ಟ್ ಅಂತ ಎಲ್ಲ ಬಂತು, ಸಾರಿ ಸಾರಿ. ಯಾರೆಲ್ಲ ನನ್ನ ಲೈವ್ನ ನೋಡ್ತಾ ಇದ್ದೀರಾ, thank you so much. ಆಯಿತು ಪಲಾವು. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಒಂದು ಲೈಕ್ ಆಗತ್ತೆ. ಯಾರೆಲ್ಲ ನೋಡ್ತಾ ಇದ್ದೀರಾ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಬಂದರು ಹಾಯ್ ಅಂತ ಹೇಳಿ. Hi sir, thank you so much ನನ್ನ ಲೈವ್ಗೆ ಜಾಯಿನ್ ಆಗಿದ್ದಕ್ಕಾಗಿ. ಇದೇ ಫಸ್ಟ್ ಟೈಮ್ ನನ್ನ ಲೈವ್ನ ನೋಡ್ತಾ ಇದ್ದೆ.
Thank you so thank you so much. ಯಾರೆಲ್ಲ ನನ್ನ ಲೈವ್ನ ಜಾಯಿನ್ ಆಗ್ತಿದ್ದೀರಾ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಫಸ್ಟ್ ಟೈಮ್ ನನ್ನ ಲೈವ್ಗೆ ಬಂದಿದ್ರೆ ಹೋಗಿ ನೋಡಿ ನನ್ನ ವೀಡಿಯೋಸ್, ಇಷ್ಟ ಆದರೆ ಸಬ್ ಮಾಡ್ಕೋಬೋದು. ರಾಜ್ಕುಮಾರ್ ಸರ್ ಬಂದರು, ನಮಸ್ತೆ ಸಹೋದರಿ ಅಂತ. ನಮಸ್ತೆ ಸರ್, ಹೇಗಿದ್ದೀರಾ Rajkumar sir? Thank you so much ನನ್ನ ಲೈವ್ಗೆ ಜಾಯಿನ್ ಆಗಿದ್ದಕ್ಕಾಗಿ. ಟಿಫನ್ ಆಯಿತಾ ಸರ್? ಇವತ್ತು ಕರೆಂಟ್ ಇಲ್ಲ, ಹಂಗಾಗಿ ಫೇಸ್ ಲೈವ್ ಮಾಡ್ತಾ ಇಲ್ಲ, ಕರೆಂಟ್ ಹೋಗಿದೆ ಆ್ಯಂಡ್ ಫೇಸ್ ಲೈವ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಆ್ಯಂಡ್ ನೆಟ್ವರ್ಕ್ ಕೂಡ ಅಷ್ಟು ಸರಿ ಇಲ್ಲ, ಇಷ್ಟು ರೀಕನೆಕ್ಟ್ ರೀಕನೆಕ್ಟ್ ಬರ್ತಾನೆ ಇದೆ, ಅದಕ್ಕೋಸ್ಕರ ಫೇಸ್ ಲೈವ್ ಮಾಡೋಕ್ಕಾಗ್ತಾ ಇಲ್ಲ. ಯಾರೆಲ್ಲ ನನ್ನ ಲೈವ್ನ ನೋಡ್ತಾ ಇದ್ರೆ, ಇದೇ ಫಸ್ಟ್ ಟೈಮ್ ನನ್ನ ಲೈವ್ಗೆ ಬಂದಿದ್ರೆ ಹೋಗಿ ನನ್ನ ವೀಡಿಯೋಸ್ನ ನೋಡಿ, ಇಷ್ಟ ಆದರೆ ಸಬ್ ಕೂಡ ಮಾಡ್ಕೋಬಹುದು. ನೀವು ನೋಡ್ತಾ ಇದ್ದೀರಾ Meghana's diary, ನಾನು ಮೇಘನಾ. ಮಕ್ಕಳು ಎಲ್ಲಿ? ಮಕ್ಕಳು ಆಟ ಆಡ್ತಾ ಇದ್ದಾರೆ, ಮಕ್ಕಳು ಆಟವಾಡುತ್ತಿದ್ದಾರೆ. ಚೆನ್ನಾಗಿದ್ದೆ, ನೀವು? ನಾನು ಚೆನ್ನಾಗಿದ್ದೀನಿ ರಾಜ್ಕುಮಾರಣ್ಣ, thank you so much. ಯಾರೆಲ್ಲ ನನ್ನ ಲೈವ್ನ ನೋಡ್ತಾ ಇದ್ರೆ, ಇದೇ ಫಸ್ಟ್ ಟೈಮ್ ನನ್ನ ಲೈವ್ಗೆ ಬಂದಿದ್ರೆ ಹೋಗಿ ನನ್ನ ವೀಡಿಯೋಸ್ನ ನೋಡಿ, ಇಷ್ಟ ಆದರೆ ಸಬ್ ಕೂಡ ಮಾಡ್ಕೋಬಹುದು. ನೀವು ನೋಡ್ತಾ ಇದ್ದೀರಾ Meghana's diary, ನಾನು ಮೇಘನಾ. ಸ್ಕ್ರೀನ್ ಮೇಲೆ ಇನ್ನು ಯಾರೆಲ್ಲ ಡಬಲ್ ಟ್ಯಾಪ್ ಮಾಡಿಲ್ಲ, ಒಂದು ಡಬಲ್ ಟ್ಯಾಪ್ ಮಾಡಿ, ಒಂದು ಅಟೆಂಡೆನ್ಸ್ ಹಾಕಿ. ಆ್ಯಂಡ್ ನಾನು ಇತ್ತೀಚೆಗೆ ತುಂಬ ವೀಡಿಯೋಸ್ಗಳನ್ನ ಮಾಡಿದ್ದೀನಿ, ತುಂಬ ಆ್ಯಕ್ಚುಲಿ ಚೆನ್ನಾಗಿ ನಡೀತಾ ಇದೆ ಒಂದು ಯೂಟ್ಯೂಬ್ ಚಾನೆಲ್. ಬಟ್ ಇನ್ನೂ ತೌಸಂಡ್ ಸಬ್ಸ್ಕ್ರೈಬರ್ಸ್ನ ಮೀಟ್ ಮಾಡಿಲ್ಲ. ಇವತ್ತು ಉದ್ದೇಶ ತೌಸಂಡ್ ಸಬ್ಸ್ಕ್ರೈಬರ್ಸ್ ಮೀಟ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಸೆಲೆಬ್ರೇಷನ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. Actually twenty nine nineteen seven ಆಗಿಬಿಟ್ಟಿದ್ದಾರೆ. ಇನ್ನೊಂದು ಸ್ವಲ್ಪ ಸತಾಯಿಸ್ತಾ ಇದ್ದೀರಾ, ಪ್ಲೀಸ್. ಯಾರಿಗೆಲ್ಲ ಇನ್ನೂ ಇಷ್ಟ ಆಗ್ತಾ ಇದೆ ನನ್ನ ಲೈವ್ ಅಥವಾ ನನ್ನ ವೀಡಿಯೋಸ್ಗಳು ಇಷ್ಟ ಆಗ್ತಾ ಇದೆ, ಹೋಗಿ ನೋಡಿ, ಇಷ್ಟ ಆದರೆ ಸಬ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ಅಟೆಂಡೆನ್ಸ್ ಹಾಕಿಲ್ಲ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಮೇಘರಾಜ್ ಸರ್ ಬಂದರು, ಹಾಯ್ ಸರ್. ಕರೆಂಟ್ ಇಲ್ಲ ಸರ್, ಕರೆಂಟ್ ಇಲ್ಲ. ಆ್ಯಂಡ್ ಇಲ್ಲಿ ಬ್ಯಾಂಗ್ಳೂರಲ್ಲಿ ಫುಲ್ ಮೋಡ ಮುಚ್ಚಿದ ವಾತಾವರಣ ನಡೀತಾ ಇದೆ, ಕರೆಂಟ್ ಇಲ್ಲ, ಹಂಗಾಗಿ ಮಕ್ಕಳು ಕೂಡ ಆಟ ಆಡ್ತಾ ಇದ್ದಾರೆ, ಅವರು ಬಂದು ಬಂದು ಡಿಸ್ಟರ್ಬ್ ಮಾಡ್ತಾರೆ ಅಂತ ಅಷ್ಟೇ, ಬೇರೆ ಉದ್ದೇಶ ಇಲ್ಲ. Thank you Megh Megharaj sir. Tiffin ಆಯಿತಾ? ಹೇಗಿದ್ದೀರಾ? ಮಾಹಿ ಎಚ್ ಹಾಯ್ ಅಂತ ಹೇಳ್ತಿದ್ದಾರೆ. ಹಾಯ್ ಹಾಯ್ ಸಿಸ್ಟರ್ ಅಂತ. ನನ್ನ ಲೈವ್ಗೆ ಜಾಯಿನ್ ಆಗಿದ್ದಕ್ಕಾಗಿ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಫಸ್ಟ್ ಟೈಮ್ ನನ್ನ ಲೈವ್ಗೆ ಬಂದಿದ್ರೆ ಹೋಗಿ ನನ್ನ ವೀಡಿಯೋಸ್ನ ನೋಡಿ, ಇಷ್ಟ ಆದರೆ ಸಬ್ ಕೂಡ ಮಾಡ್ಕೋಬೋದು. ಏನು ಟಿಫನ್ ಮಾಡಿದ್ರಿ? ನಾನು ರಾಗಿ ರೊಟ್ಟಿ ಮಾಡಿದ್ದೆ. ನೀವೇನು ಟಿಫನ್ ಮಾಡಿದ್ರಿ? ಹೇಗಿದ್ದೀರಾ? Thank you so much. ಯಾರೆಲ್ಲ ಇನ್ನೂ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿಲ್ಲ, ಡಬಲ್ ಟ್ಯಾಪ್ ಮಾಡಿ, ಒಂದು ಲೈಕ್ ಕೊಡಿ. Thank you, thank you. Tiffin and try, then you will get success. Try and try, then will get success. Thank you, thank you Rajkumar. I am trying from two years. <laughs> ಯಾರೋ ನಿನ್ನೆ ಮೊನ್ನೆ ಸಿಕ್ಸ್ ಮಂತ್ಸಿಂದ ಮಾಡಿ ಎಲ್ಲ ವಿನ್ ಆಗಿರೋರು ಇದ್ದಾರೆ. ನಾನು ಎಷ್ಟು ಟೂ ಇಯರ್ಸಿಂದ ಸಫರ್ ಮಾಡ್ತಾನೆ ಇದ್ದೀನಿ. ಯೋಗ ಯೋಗೇಶ್ ಯೋಗೇಶ್ ಸರ್ ಬಂದರು, ಹಾಯ್ ಅಂತ ಹೇಳಿ. Hi Yogesh sir, thank you so much. Good morning sister ಅಂತ ಹೇಳಿ ಮಾಹಿ ಎಚ್ ಅವರು. Hi, good morning, very good morning ನಿಮಗೆ. ನಂದು ಚಪಾತಿ, ವಾವ್ ಗುಡ್. ಮೇಘರಾಜ್ ಸರ್ ಚಪಾತಿಗೆ. ಅಮಿತ್ ಕುಮಾರ್ ಸರ್ ಬಂದರು, ಹಾಯ್ ಮೇಡಮ್ ಅಂತ. Hi sir, thank you so much ನನ್ನ ಲೈವ್ಗೆ ಜಾಯಿನ್ ಆಗಿದ್ದಕ್ಕಾಗಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ.
ಪ್ರಸನ್ ಪ್ರಸನ್ನ ಪಾಟೀಲ್ ಸರ್ ನಮಸ್ತೆ ಸರ್, ನಮಸ್ತೆ, ಹೇಗಿದ್ದೀರಾ? Thank you so much ಲೈವ್ಗೆ join ಆಗಿದ್ದಕ್ಕಾಗಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಫಸ್ಟ್ ಟೈಮ್ ನನ್ನ ಲೈವ್ಗೆ ಬಂದಿದ್ರೆ ಹೋಗಿ ನನ್ನ ವೀಡಿಯೋಸ್ನ ನೋಡಿ, ಇಷ್ಟ ಆದರೆ ಸಬ್ ಕೂಡ ಮಾಡ್ಬೋದು. ನೀವು ನೋಡ್ತಾ ಇದ್ದೀರಾ Meghana's diary, ನಾನು ಮೇಘನಾ, ಆರ್ ಜೆ ಮೇಘನಾ ಅಂತ ಆದರೂ ಕರೀರಿ, ಚಿಂಟು ಶಿವ ಮೇಘನಾ ಅಂತ ಆದರೂ ಕರೀರಿ. ನೀ ನೀವು ಕರೆಯೋದು ನನಗೆ ತುಂಬ ಇಷ್ಟ ಆಗತ್ತೆ. ಗುಡ್ ಮಾರ್ನಿಂಗ್ ಮೇಡಮ್ ಅಂತ ಹೇಳ್ತಿದ್ದಾರೆ Amit Kumar. Hi sir, Amit Kumar sir, thank you so much ನನ್ನ ಲೈವ್ಗೆ ಜಾಯಿನ್ ಆಗಿದ್ದಕ್ಕಾಗಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. J H U sorry sorry, ಕ್ಷಮೆ ಇರಲಿ, ಕ್ಷಮೆ ಇರಲಿ. Good morning. Okay sis, bye, take care ಅಂತ ಹೇಳ್ತಿದ್ದಾರೆ. Okay, bye, take care, thank you so much ಇಷ್ಟ ತನಕ ಲೈವಲ್ಲಿ ಇದ್ದಿದ್ದಕ್ಕಾಗಿ. ಯಾರೆಲ್ಲ ಇನ್ನೂ ಲೈವಲ್ಲಿ ಇದ್ದೀರಾ, thank you so much. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಫಸ್ಟ್ ಟೈಮ್ ನನ್ನ ಲೈವ್ಗೆ ಬಂದಿದ್ದರೆ ಹೋಗಿ ನನ್ನ ವೀಡಿಯೋಸ್ನ ನೋಡಿ. ಖಂಡಿತ ಪ್ರಯತ್ನ ನಿರಂತರವಾಗಿರಲಿ, ಯಶಸ್ಸು ನಿಮ್ಮದಾಗುತ್ತದೆ. Thank you, thank you Rajkumar sir, thank you. Mohan Gowda A H hi ಅಂತ ಹೇಳ್ತಿದ್ದಾರೆ. Mohan sir, thank you so much ನನ್ನ ಲೈವ್ಗೆ ಜಾಯಿನ್ ಆಗಿದ್ದಕ್ಕಾಗಿ. Prasad G K photographies sir ಬಂದರು. Hi Prasad sir, thank you so much, thank you, thank you. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಆಯಿತಾ. ಮನು ಸ್ಟೋರೀಸ್ ತಮ್ಮ ಬಂದರು, ಹಾಯ್ ಅಂತ ಹೇಳಿ. ತಲೆನೇ ಇಲ್ಲ ಯಾರಿಗೆ, ತಲೆ ಇಲ್ಲ ಯಾರಿಗೆ, ತಲೆ ಇಲ್ಲ ಮನು ಸರ್. ಪ್ರಸನ್ನ ಪಾಟೀಲ್ ಸರ್, ಇದು ಗುಲ್ಬರ್ಗದಲ್ಲಿ ಮಾತ್ರ ಮೇಘಲು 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 ಏನದು? ಆಮ ಬೇಡ ಬಾಗ್ ಬೇಡ ಬೇಡ ಹಂಗೆ ಆಟಾಡಿ. ಪ್ರಜ್ವಲ್ ಸರ್ ಬಂದರು, ಹಾಯ್ ಅಕ್ಕ ಅಂತ ಹೇಳಿ. Hi, very good morning Prajwal sir, thank you so much ಲೈವ್ಗೆ join ಆಗಿದ್ದಕ್ಕಾಗಿ. ನಾನು ನಿಮ್ಮ ಮೇಘನಾ ಫ್ರಮ್ ರೇಡಿಯೋ. ಅಯ್ಯೋ, ನಾನು ನಿಮ್ಮ ಮೇಘನಾ ಫ್ರಮ್ ರೇಡಿಯೋ ಅಂತ ಹೇಳಿದ್ನಾ? Thank you so much, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ನಾನು ನಾನು ಬೆಕ್ಕು. ಪ್ರಜ್ವಲ್ ಸರ್, ನೀವು ಬೆಕ್ಕಾ? ಓಕೆ, ಗೊತ್ತಿರಲಿಲ್ಲ ಸರ್ ನನಗೆ. ತುಂಬ ಖುಷಿಯಾಯಿತು ನಿಮ್ಮನ್ನು ಮಾತನಾಡಿಸಿ. ನಿರಂತರ ಪ್ರಯತ್ನದಿಂದ ಎಲ್ಲವೂ ಸಾಧ್ಯ ಸಹೋದರಿ. Thank you Rajkumar sir, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಆಯಿತಾ. Prasad G K photography cameraman Prasad ಜೊತೆ ಆ್ಯಂಕರ್ ಮೇಘ, ನಿಮ್ಮ ಆ್ಯಂಕರ್ ಜೊತೆ ಆ್ಯಂಕರ್ ಮೇಘ ಸುದ್ದಿಗಾಗಿ ನೋಡ್ತಾ ಇರಿ Megha Manjunath Y T channel. Megha Manjunath Y T channel ಅಲ್ಲ, ಮೇಘಾನ Meghana's diary, Meghana's diary Y T channel, Meghana's diary Kannada. Megha Manjunath is Instagram I D. ನಿಮ್ಮ ಕಡೆ ಹುಡುಗಿ ಇದ್ದರೆ ಹೇಳಿ ಮಾರಾಯ್ರೆ. ನಮ್ಮ ಕಡೆ ಯಾರು ಹುಡುಗಿರಿಲ್ಲ ಮಾರಾಯ್ರೆ, ಎಲ್ಲ ಹುಡುಗರು ಮದುವೆ ಆಗಕ್ಕೆ ಕಾಯ್ತಾ ಇದ್ದಾರೆ, ಅವ್ರಿಗೆ ಹುಡ್ಕೋಕೆ ಆಗ್ತಾ ಇಲ್ಲ ಮಾರಾಯ್ರೆ. ಹಿ ಹಾಯ್ ಅಕ್ಕ ಅಂತ ಹೇಳ್ತಿದ್ದಾರೆ ಅಜೂಸ್ ಅಜು. Hi Aju sir, thank you so much ನನ್ನ ಲೈವ್ಗೆ ಜಾಯಿನ್ ಆಗಿದ್ದಕ್ಕಾಗಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಎಮ್ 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 ಏನಮ್ಮ Mayank sir, hi sir, thank you so much ನನ್ನ ಲೈವ್ಗೆ ಜಾಯಿನ್ ಆಗಿದ್ದಕ್ಕಾಗಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ನಾನು ನಿಮ್ಮ ದೊಡ್ಡಪ್ಪ ಅಲ್ಲ, ನಾನು ನರಸಿಂಹರಾಜು ಬಳ್ಳಾಪುರ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಹಲೋ ಎವ್ರಿವನ್ ಅಂತ ಮಯಾಂಕ್ ಸರ್ ಹೇಳ್ತಿದ್ದಾರೆ. Hi hi, I subscribe to your channel, give me panipuri party. ಖಂಡಿತವಾಗ್ಲೂ ಕೊಡ್ಸೋಣ ಸರ್, ಪೇಮೆಂಟ್ ಬರಲಿ ಫ ಕೊಡ್ಸೋಣ. ಜೈ ಹಿಂದ್, ಜೈ ಹಿಂದ್ ಮಯಾಂಕ್ sir, Jai Hind. Like done, thank you, thank you so much. ಯಾರೆಲ್ಲ ನನ್ನ ಲೈವ್ನ ಜಾಯಿನ್ ಆಗ್ತಾ ಇದ್ದೀರಾ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಫಸ್ಟ್ ಟೈಮ್ ನನ್ನ ಲೈವ್ಗೆ ಬರ್ತಾ ಇದ್ರೆ ಹೋಗಿ ನನ್ನ ವೀಡಿಯೋಸ್ನ ನೋಡಿ, ಇಷ್ಟ ಆದರೆ ಸಬ್ ಕೂಡ ಮಾಡ್ಕೋಬೋದು. ಅಮ್ಮ ನಾನು ಬೆಕ್ಕು, ಅಯ್ಯೋ ಮನು ಸರ್ ಇವಾಗ ನೀವು ಸ್ಟಾರ್ಟ್ ಮಾಡ್ಕೊಂಡ್ರಿ ಅನ್ಸುತ್ತೆ. ನಾನು ಬ್ಯುಸಿ, ತರ್ಟಿ ಮಿನಿಟ್ಸ್ ಬಿಟ್ಟು ಬಂದೆ. ಸುರೇಶಣ್ಣ ಸರಿ ಆಯಿತು, ಹಾಯ್ ಅಕ್ಕ ಅಂತ ಹೇಳ್ಬಿಟ್ಟು ಹಸು ಅವರು. Hi, thank you so much ಲೈವ್ಗೆ join ಆಗಿದ್ದಕ್ಕಾಗಿ. ಪ್ರಸಾದ್ ಸರ್ thank you, ಪ್ರ Prasad sir thank you, thank you so much. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಮಾಹಿ ಎಚ್ ಹಾಯ್ ಅಕ್ಕ, ಹೇಗಿದ್ದೀರಾ ನೀವು? ಎಲ್ಲಿಂದ ಮಾತಾಡ್ತಾ ಇರೋದು? ನಾನು ಸಬ್ಸ್ಕ್ರೈಬ್ ಮಾಡಿದಿ ಮಾಡಿದ್ದೀನಿ ನೋಡಿ, ಖಂಡಿತವಾಗ್ಲೂ ನೋಡ್ತೀನಿ ಮಾಹಿ ಎಚ್ ಅವರೇ. ನಾನು ಮಾತಾಡ್ತಿರೋದು ಬೆಂಗಳೂರಿಂದ, ಬೆಂಗಳೂರಲ್ಲಿರೋದು ಇವಾಗ. ಫಸ್ಟ್ ಅಂದರೆ ನಾನು ಹುಟ್ಟಿದ್ದು ಹಾಸನಲ್ಲಿ, ಬೆಳೆದಿದ್ದೆಲ್ಲ ಮೈಸೂರು ಹುಣಸೂರಿನಲ್ಲಿ. ಇವಾಗ ಮದುವೆ ಮಾಡಿಕೊಟ್ಟಿರೋದು ಬ್ಯಾಂಗ್ಳೂರ್ಗೆ. ಸೊ ಬ್ಯಾಂಗ್ಳೂರಲ್ಲಿದ್ದೀನಿ, ಬ್ಯಾಂಗ್ಳೂರಿಂದನೇ ಮಾತನಾಡುತ್ತಿದ್ದೇನೆ. Prasad sir thank you, thank you. ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ. ಸ ಸೂಪರ್ ಸಪೋರ್ಟಲ್ಲಿದ್ದಾರೆ Prasad sir. Prajwal sir sub done ಅಂತ ಹೇಳ್ತಿದ್ದಾರೆ, thank you. ನಾನು ಬೇಕು Prajwal sir, thank you so much. Prasad sir thank you, thank you. ಇದೇ ಥರ ಸಪೋರ್ಟ್ ಮಾಡ್ತೀರಿ. ಓ ನಾನು ಮೇಘ ಮೆಸೇಜ್ ಸ್ಕಿಪ್ ಆಯಿತು. ಇಲ್ಲ ಸುರೇಶಣ್ಣ, ನಾನು ಹೇಳಿದೆ ನಾನು ಬ್ಯುಸಿ ಇದ್ದೇನೆ, ತರ್ಟಿ ಮಿನಿಟ್ಸ್ ಬಿಟ್ಟು ಬರ್ತೀನಿ ಅಂತ ಹೇಳಿದ್ರಿ. ನಾನು ಓದಿದೆ. ನಾನು ಏನು ಕಾಲ ಬಂತು, ಏನು ಏನು ಕಾಲ ಬಂತು ಸಾಯಲಿ, ಏನೂ ಅರ್ಥ ಆಗಲಿಲ್ಲ sir. H J H U H H I ಅಪ್ಪ ಅಮ್ಮ ಹೆಸರು ಇಟ್ಕೊಂಡಿರ್ ಹೆಸರು ಕೊಟ್ಟಿರ್ತಾರೆ ಸರ್, ಒಂದು ಒಳ್ಳೆ ಹೆಸರು ಇರುತ್ತೆ. ಯಾಕೆ ಈ ಥರ ಎಲ್ಲ ಹೆಸರು ಇಟ್ಕೊತೀರಾ? ಅಪ್ಪ ಅಮ್ಮ ಹೆಸರು ಇಟ್ಟಿದ್ದಾರೆ ತಾನೇ ನಿಮಗೆ. ಕೊಳ್ಳೇಗಾಲ ಹಜೂರ್, ಹೌದಾ ಕೊಳ್ಳೇಗಾಲನ ನಿಮ್ಮದು? Very good, very good. Meenakshi ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಆಮೇಲೆ ಆಮೇಲೆ ಇನ್ನೇನು ಹೇಳೋದು. ಲಿಂಗರಾಜ್ ಸರ್ ಬಂದರು ಹಾಯ್ ಅಂತ. Hi Lingaraj sir, thank you so much. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಪ್ರಜ್ವಲ್ ಸರ್, ವಿನಯ್ ವಿನ್ ಮೀ ಮಿಯಾವ್, ಸಾರಿ ಪ್ರಜ್ವಲ್ ಸರ್ ಮಿಯಾವ್ ಅಂತ ಹೇಳ್ತಿದ್ದಾರೆ. ನ್ಯಾಚುರಲ್ ನಿಮ್ಮ ಮ್ಯಾಮ್ ನೀವು ಯಾವ ಊರು? ನಾನು ಈಗ ತಾನೇ ಹೇಳಿದೆ, ನಾನು ಹುಟ್ಟಿದ್ದ ಹಾಸನಲ್ಲಿ, ಬೆಳೆದಿದ್ದೆಲ್ಲ ಮೈಸೂರು ಹುಣಸೂರಿನಲ್ಲಿ, ಇವಾಗ ಮದುವೆ ಮಾಡಿಕೊಟ್ಟಿರೋದು ಬ್ಯಾಂಗ್ಳೂರ್ಗೆ. ಸೊ ಬ್ಯಾಂಗ್ಳೂರಲ್ಲಿದ್ದೀನಿ. ಯತೀಶ್ ಸರ್ ನಾನು ಹೇಳಿದೆ, ಮತ್ತೆ ರಿಪೀಟ್ ಮಾಡಲಾ? You Prem, you Prema Prajwal sir ಏನದು? ಮನು ಸ್ಟೋರಿ ಸರ್, ನಾನು ಮನು ಸರ್ ಅಲ್ಲ, ನಾನು ಬೆಕ್ಕು. ಹೌದಾ ಪ್ರಶಾಂತ್? ಇವತ್ತು ಟಿಫನ್ ಏನು? ಟಿಫನ್ ರೊಟ್ಟಿ. ನಿಮ್ದೇನು ಪ್ರ ಪ್ರಸನ್ನ ಸರ್ ನಿಮ್ದೇನು? ಮಾ ಮೆಹೂನಾ which language? Kannada. ಇದು Kannada, Kannada. Lingaraj sir hi hi, very good morning sir, thank you so much ಲೈವ್ಗೆ join ಆಗಿದ್ದಾಗಿ. Subscribe, like done, thank you, thank you so much. Bengaluru ಯಾವ ಏರಿಯಾ? ಬೆಂಗಳೂರಲ್ಲಿ Magadi road. Thank you, thank you. Return ಮಾಡಿ. ಓಕೆ, ಖಂಡಿತವಾಗ್ಲೂ ಚೆಕ್ ಮಾಡಿ ರಿಟರ್ನ್ ಮಾಡ್ತೀನಿ. Okay, thank you so much.
Shiva Shiva ಅಂದರೆ ಭಯವಿಲ್ಲ, ಶಿವನಾಮಕ ಸಾಟಿ ಬೇರಿಲ್ಲ.
Okay, thank you, thank you. Return ಮಾಡಿ ಖಂಡಿತ. ಹೆಲೋ ಅಂತ ಹೇಳ್ತಿದ್ದಾರೆ ಸಿದ್ ಸೀದಾ ಸೀದಾ ಸಾದಾ ಲೈಫ್ ಅವರು. Hi, thank you so much ನನ್ನ ಲೈವ್ಗೆ ಜಾಯಿನ್ ಆಗಿದ್ದಕ್ಕಾಗಿ. ಕನ್ನಡ ಕನ್ನಡಕ್ಕಾಗಿ ಒಂದನ್ನು ಒತ್ತಿ, ಕನ್ಫರ್ಮ್ ಆಗಿ ಎಲ್ಲರಿಗೂ ಹೇಳ್ತಿದ್ದೀನಿ, ಕನ್ನಡಕ್ಕಾಗಿ ಒಂದನ್ನು ಒತ್ತಿ. ಇನ್ನು ಯಾರೆಲ್ಲ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿಲ್ಲ, ಪ್ಲೀಸ್ ಡಬಲ್ ಟ್ಯಾಪ್ ಮಾಡಿ. ಇದೇ ಫಸ್ಟ್ ಟೈಮ್ ನನ್ನ ಲೈವ್ನ ನೋಡ್ತಾ ಇದ್ರೆ ಹೋಗಿ ನನ್ನ ವೀಡಿಯೋಸ್ನ ನೋಡಿ, ಇಷ್ಟ ಆದರೆ ಸಬ್ ಕೂಡ ಮಾಡ್ಕೋಬಹುದು. ನೀವು ನೋಡ್ತಾ ಇದ್ದೀರಾ meghanas diary, ನಾನು ಮೇಘನಾ. F M R J duty ಮಾಡಿದ್ದೀರಾ? ಮಾಡಿಲ್ಲ ಯತೀಶ್ ಸರ್, ಮಾಡಬೇಕು ಅಂತ ಆಸೆ ಇದೆ. ಆಪ್ಷ ಮೀನ್ಸ್ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ಮಾಡ್ತೀನಿ. ಸೀದಾ ಸದಾ ಲೈಫ್ ಅವರು subscribe, like and subscribe done ಅಂತ ಹೇಳ್ತಿದ್ದಾರೆ. Thank you so much, checkout ಮಾಡ್ತೀನಿ, thank you. ಅಮ್ಮ ನಾನು ಬೆಕ್ಕು ಮಿಯಾವ್. ಮನು ಸ್ಟೋರೀಸ್ ಅವರೇ, ಏನಾಗಿದೆ ಈ ನಗರಕ್ಕೆ? ಈ ನಗರಕ್ಕೆ ಏನಾಗಿದೆಯಪ್ಪ ಗೊತ್ತಿಲ್ಲ. ಎಲ್ಲರೂ ಕಮೆಂಟ್ ಆಗಿ ಕನೆಕ್ಟ್ ಆಗಿ, ಖಂಡಿತವಾಗ್ಲೂ ಎಲ್ಲರೂ ಕನೆಕ್ಟ್ ಆಗಿ. ಸೀದಾ ಸದಾ ಲೈಫ್ ಅವರು ಇದ್ದಾರೆ ನೋಡಿ, ಯಾರೆಲ್ಲ ಕನೆಕ್ಟ್ ಆಗಬೇಕು ಅಂತಿದ್ರೆ ಕನೆಕ್ಟ್ ಆಗಿ. ಶಶಿಧರ್ ಸರ್ ಬಂದರು, ಹಾಯ್ ಅಂತ ಹೇಳಿ. Hi sir, thank you so much ನನ್ನ ಲೈವ್ಗೆ ಜಾಯಿನ್ ಆಗಿದ್ದಕ್ಕಾಗಿ. ಅಕ್ಕ ನಾನು ಸಬ್ಸ್ಕ್ರೈಬ್ ಮಾಡಿದ್ದೇನೆ, ಲೈಕ್ ಕೂಡ ಮಾಡಿದ್ದೇನೆ. ನೀವು ಎಲ್ಲ ಎಲ್ಲಿಂದ ಮಾತಾಡೋದು? ನಾನು ಬ್ಯಾಂಗ್ಳೂರಿನಿಂದ ಮಾತನಾಡೋದು. ಅಬ್ಬಬ್ಬ, ಏನಕ್ಕ ನಿಮ್ಮ ಲೈವ್ನಲ್ಲಿ ಲೈಕ್ಗಳ ಸುರಿಮಳೆ. ಅಯ್ಯೋ, ಈಗಿನ್ನೂ ಸ್ಟಾರ್ಟ್ ಮಾಡಿದ್ದೀನಿ ಮನು ಸ್ಟೋರೀಸ್ ಅವರೇ. ಯಾಕೆ ಬ್ರೋ ನೀವು ಹಿಂಗೆ ಈಗ ಹಿಂಗೆ ಅಂದ್ಬಿಟ್ರೆ ನನ್ನ ಲೈಫ್ ಅದೇ ಹೆಂಗೆ ಬಿದ್ದೋಗ್ಬಿಡತ್ತೆ.
Medium junior movie madam, junior movie ನೋಡಿ ಚೆನ್ನಾಗಿದೆ, ಖಂಡಿತವಾಗ್ಲೂ ನೋಡುವ ನೋಡುವ ಖಂಡಿತವಾಗ್ಲೂ ನೋಡುವ. ನಮ್ಮ ಮನೆಯವ್ರಿಗೆ ಯಾವಾಗ ಟೈಮ್ ಸಿಗುತ್ತೆ ಕರ್ಕೊಂಡು ಹೋಗೋದು ಹೋಗ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ. ಮೆಸೇಜ್ ಸ್ಕಿಪ್ ಓಕೆ ಇರಲಿ, ಮುಂದಕ್ಕೆ ಓದಿ. ಅಯ್ಯೋ ಮೆಸೇಜ್ ಸ್ಕಿಪ್ ಇಲ್ಲ ಸುರೇಶಣ್ಣ, ನಿಮ್ಮ ಮೆಸೇಜ್ ಬಂದಿದೆ ಮೂರು, ನನಗೆ ನೆನಪಿದೆ, ನಾನು ನೀಟಾಗಿ ನೆನ್ಪಿಟ್ಕೊಂಡಿದ್ದೀನಿ. ನನ್ನ ಮೆಸೇಜ್ ಸ್ಕಿಪ್ ಆಗಿದೆ. ಇಲ್ಲ ಸುರೇಶಣ್ಣ, ನೀವು ಕೇಳಿಸ್ಕೊತಾ ಇಲ್ಲ ಸುರೇಶಣ್ಣ, ನಾನು ಓದ್ತಾ ಇದ್ದೀನಿ, ಸಿಟ್ಟು ಬೇಡ ಸುರೇಶಣ್ಣ ಪ್ಲೀಸ್. ಸ್ವೀಟ್ ಆಗಿ ಓದಿ ಅಕ್ಕೋ. <laughs> ಸ್ವೀಟಾಗಿ ಓದಬೇಕಾ, ಸ್ಪೀಡಾಗಿ ಓದಬೇಕಾ? ಸಾರಿ ಸಾರಿ, ಸ್ಪೀಡಾಗಿ ಓದಬೇಕಾ? ಓದ್ತೀನಿ. ಕರೆಕ್ಟ್ ಮೀನ್ಸ್ ಉಪ್ಪಿಟ್ಟು. ಅಯ್ಯೋ ಕಾಂಕ್ರೀಟ್ ಮೀನ್ಸ್ ಉಪ್ಪಿಟ್ಟು. ಓಕೆ ಓಕೆ ಓಕೆ. ಹ್ಞೂ ಕೆಂಪೇಗೌಡ ಅವರು ಮಾಗಡಿ ರೋಡ್. ಹೌದು, ಕೆಂಪೇಗೌಡ ಅವರ ಮಾಗಡಿ ರೋಡಲ್ಲೇ ಇರೋದು ಅಕ್ಕ. ಇವ ಇವರೇನು ನಿಮ್ಮ ಗಂಡನಾ? ಹೌದು, ಅವರು ನನ್ನ ಗಂಡನೇ. ನಾನು ನನಗೆ ತಾಳಿ ಕಟ್ಟಿದ ಏಕೈಕ ಗಂಡ ಅವರು. Thank you so much, thank you thank you. ಸ್ವಲ್ಪ ಮೆಸೇಜ್ನ ಸ್ಕಿಪ್ ಮಾಡ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಹೋ ಓ ಹೂಲ್ ಅಕ್ಕ, ಹಲೋ ನಾಗರಬಾವಿ ಇದೇನಕ್ಕೋ? ಅಯ್ಯೋ ನಾಗರಬಾವಿ ಅಲ್ಲಪ್ಪ, ಇದು ಮಾಗಡಿ ರೋಡು ಪುಟ್ಟಿ. ತುಂಬ ಚೆನ್ನಾಗಿ ಕ್ಯೂಟ್. ಅಯ್ಯೋ thank you sir, thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಅಮ್ಮ ನಾನು ಅಮ್ಮ ನಾನು ಹಾಯ್ ಹೇಳ್ತಿದ್ದಾರೆ. Hi, thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಕನ್ನಡತಿ ನಿಮಗೆ ಸಿಗುತ್ತೆ, ನನ್ನ ನೆನಪು ಮಾಡಿ. ನಾನು ಕೇರಳ ಕಾಸರಗೋಡು. ಹೌದಾ, ನಾವು ಕಾಸರಗೋಡಿಗೆ ಬಂದಿದ್ದೀವಿ ಸರ್. ನಾನು ತುಂಬ ಸರಿ ಕಾಸರಗೋಡು ಅಂದರೆ ಕಾಸರಗೋಡು ಮೇಲೆ ಹೋಗಿದ್ದೀವಿ, ಇದು ಕಣ್ಣೂರಿಗೆ ಹೋಗ್ಬೇಕಾದ್ರೆ. ತುಂಬ ಚೆನ್ನಾಗಿದೆ ಪ್ಲೇಸ್. ನಮ್ಮ ಅಣ್ಣ ಕೂಡ ಇದ್ದಾರೆ ಕಾಸರಗೋಡಲ್ಲಿ, ತುಂಬ ಚೆನ್ನಾಗಿದೆ. Seventeen like high quality live, super super, thank so much. King king Shivu ಅವರೇ, thank you so much. ಇದೇ ಸಪೋರ್ಟ್ ಮಾಡ್ತಾಯಿರಿ king Shivu sir, thank you so much. ಅಮ್ಮ ಚೆನ್ನಾಗಿದ್ದೀನಿ, ಚೆನ್ನಾಗಿ ಆಡ್ತೀನಿ. ಅವನು ಅವನನ್ನು ಸ ರೇ ಗಾಮ ಕಳಿಸಿ. ಯಾರನ್ನ? ಮಗಳನ್ನ? ಮಗಳನ್ನ ಸ ಕಳ್ಸೋಣ. ಜನರೇ ಲಾಸ್ಟಲ್ಲಿ ಇರೋದು ಕೈ ಸಿಗ್ತಾ ಇಲ್ಲ ಏನೋ. ಅಯ್ಯೋ thank you thank you thank you Ravi sir. ಎಲ್ಲೋಗಿದೆ ಪ ಶಿವು ಸರ್ ಎಲ್ಲೋಗಿದ್ರಿ? Pavan sir, power star Puneeth ಅಂತ ಹೇಳ್ಬಿಟ್ಟು ನೇಮ್ ಚೇಂಜ್ ಮಾಡ್ಕೊಬಿಟ್ಟಿದ್ದೀರಾ, ಏನಾಯಿತು ಶಿವು ಸರ್? ಈ ಥರ ನೇಮ್ ಚೇಂಜ್ ಮಾಡ್ಕೊಳ್ಳೋಕ್ಕೆ ಈ ಕಾರಣವೇನು? ಕೊಳ್ಳೆಗಾಲ ಬಂದಿದ್ದೀರಾ? ಬಂದಿದ್ದೀನಿ ಯಾವಾಗಲೂ ಒಂದು ಸರಿ, ತುಂಬ ಅಂದರೆ ತುಂಬ ವರ್ಷ ಆಯಿತು ಬಿಡಿ, ಹತ್ತು ಹತ್ತು ಹದಿನೈದು ವರ್ಷದ ಮೇಲಾಗಿರ್ಬೋದು. ಅಲ್ಲೊಂದು ದೇವಸ್ಥಾನದಲ್ಲಿ ಒಂದು ಪೂಜೆ ಇಟ್ಕೊಂಡಿದ್ರು ನಮ್ಮ ರಿಲೇಟಿವ್, ಅಂದರೆ ನಮ್ಮ ಅಕ್ಕ ಆಗಬೇಕು, ಅತ್ತೆ ಮಗಳು, ಅವರು ಫಂಕ್ಷನಿಗೆ ಬಂದಿದ್ದೆ. ಅಲ್ಲಿ ಕೊಳ್ಳೆಗಾಲದ ಮೇಲೆ ಹೋಗಬೇಕಿತ್ತು, ಬಂದಿದ್ದೀನಿ ಕೊಳ್ಳೆಗಾಲಕ್ಕೆ. ಅಕ್ಕ ನಾನು ರವಿ. ಕ ಗೊತ್ತಾಯಿತು ರವಿ ಸರ್, ಏನಕ್ಕೆ ಹೆಸರು ಚೇಂಜ್ ಮಾಡ್ಕೊಂಡಿದ್ದೀರಾ? ಪವರ್ ಸ್ಟಾರ್ ಪುನೀತ್. ಏನಾಗಿದೆ ಈ ನಗರಕ್ಕೆ? ಟಾಕ್ಸಿಕ್ ಆಗಿದೆ.
ಗೊತ್ತಿಲ್ಲ ಏನಾಗಿದೆ ಅಂತ. ಜೂನಿಯರ್ ಫಿಲಮ್ ನೋಡ್ ನೋಡಿದ್ರಾ ಅಂತ ತುಂಬ ಜನ ಕೇಳ್ತಾ ಇದ್ರ, ನೋಡಬೇಕು. ಫಿಲಮ್ಗಳಲ್ಲಿ ಜೂನ್ ಸು ಸಾ ಆ್ಯಂಡ್ ಸು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ನೋಡೋಣ ಎರಡರಲ್ಲಿ ಯಾವ್ದಾಗತ್ತೆ. ಮಂಜು ಸರ್ ಬಂದರು, ಹಾಯ್ ಅಂತ ಹೇಳಿ. Hi sir, thank you so much. ಅಕ್ಕ ಟಿಫನ್ ಟಿಫನ್ ಆಯ್ತಪ್ಪ, ನಿಂದಾಯ್ತಾ? ನಾನು ಟಿಫನ್ ಮಾಡಿದೆ, ರೊಟ್ಟಿ ತಿಂದೆ, ನೀನು ತಿಂದ? ಇನ್ನೂ ಯಾರೆಲ್ಲ ಲೈ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿಲ್ಲ, ಡಬಲ್ ಟ್ಯಾಪ್ ಮಾಡಿ. ಇದೇ ಫಸ್ಟ್ ಟೈಮ್ ನನ್ನ ಲೈವ್ಗೆ ಬಂದಿದ್ರೆ ಹೋಗಿ ನನ್ನ ವೀಡಿಯೋಸ್ನ ನೋಡಿ, ಆದರೆ ಸಬ್ ಕೂಡ ಮಾಡ್ಕೋಬೋದು. ನೀವು ನೋಡ್ತಾ ಇದ್ದೀರಾ Meghana's diary, ನಾನು ಮೇಘನಾ. ನೀರು ಕುಡೀರಿ, ಓದಲು ತುಂಬ ಕಮೆಂಟ್ಸ್ಗಳಿವೆ. ಖಂಡಿತವಾಗ್ಲೂ ನನ್ನ ಮಗಳು ಆಗಲೇ ತಂದ್ಕೊಟ್ಲು. ಕಿಂಗ್ ಶಿವು ಅವರು crowd live super super, thank you thank you thank you Shivu sir, thank you. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಆಯಿತಾ. Thank you sir. ಇದೇ ಫಸ್ಟ್ ಟೈಮ್ ನನ್ನ ಲೈವ್ಗೆ ಬರ್ತಾ ಇದ್ರೆ ಹೋಗಿ ನೋಡಿ, ವೀಡಿಯೋಸ್ಗಳನ್ನ ನೋಡಿ, ಇಷ್ಟ ಆಗ್ಬೋದು ನಿಮಗೆ. ಜೈ ಕರ್ನಾಟಕ, ಜೈ ಕನ್ನಡ ಅಂಬೆ. ಖಂಡಿತವಾಗ್ಲೂ ಪ್ರಜ್ವಲ್ ಸರ್, ಸೂಪರ್ ಸೂಪರ್. ಇನ್ನೂ ಇನ್ನೂ ಇಲ್ಲ ಅಕ್ಕ, ಯಾಕೆ ಇನ್ನೂ ಮಾಡಿಲ್ಲ ರವಿ ಬ್ರೋ? ಮಾಡಿ ಅಲ್ಲ. ಅಲ್ವಿನ್ ಸರ್ ಬಂದರು, ಹಾಯ್ ಅಂತ. If anyone new guys, please connect with us and send a gift for me, giving a, a return twenty-four hours. ಅವ್ರಿಗೆ ಯಾರು ಕನೆಕ್ಟ್ ಆಗೋರಿದ್ರೆ ನೋಡಿಪ್ಪ, ಅಲ್ವಿನ್ ಸರ್ ಇದ್ದಾರೆ, ರವಿ ಸರ್ ಇದ್ದಾರೆ, ಕನೆಕ್ಟ್ ಆಗಿ ಅವ್ರು ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಕನೆಕ್ಟ್ ಆಗ್ತಾರೆ, ಓಕೆನಾ? ಕನೆಕ್ಟ್ ಬ್ಯಾಕ್ ಆಗ್ತಾರೆ. ವೀರಭದ್ರ ಸರ್ ಬಂದರು, hi sir, thank you so much ನನ್ನ ಲೈವ್ಗೆ ಜಾಯಿನ್ ಆಗಿದ್ದಕ್ಕಾಗಿ. ಹೇಗಿದ್ದೀರಾ? ಟಿಫನ್ ಆಯಿತಾ? Thank you so much ನಿಮ್ಮ ಮೂ ಅಮೂಲ್ಯ ಸಮಯವನ್ನು ನನಗೆ ನೀಡಿದ್ದಕ್ಕಾಗಿ ಧನ್ಯವಾದಗಳು. Thank you so much, thank you thank you Alvin sir, thank you so much. Super super, thank you Ravi sir, thank you super ಸಪೋರ್ಟ್ಗಾಗಿ. Night ಹತ್ತು ಗಂಟೆಗೆ ಹೋಗಿ, ಏನು ನೈಟ್ ಹತ್ತು ಗಂಟೆಗೆ ಹೋಗೋದಾ? ಏ ಎಲ್ಲಿಗೆ? ಆರಾಮ್ ಅದೀರಾ ಮೇಡಮ್ ಅಂತ. ನಾನು ಆರಾಮಿದ್ದೇನೆ, ನೀವು ಆರಾಮಿದ್ದೀರಾ ಸರ್? ವೀರಭದ್ರ ಸರ್ ನೀವು ಆರಾಮಿದ್ದೀರಾ? ಹೇಗಿದ್ದೀರಾ? Thank you so much. Good morning ಅಂತ ಬಂದರು ನ M R Nanju sir. Nanju sir thank you so much ನನ್ನ ಲೈವ್ಗೆ ಜಾಯಿನ್ ಆಗಿದ್ದಕ್ಕಾಗಿ. Very good morning, thank you so much. ನಮಸ್ತೆ I three madam, thank you thank you thank you. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. M M M R Nanju sir hi ಅಂತ ಹೇಳ್ತಿದ್ದಾರೆ. Hi sir, hi, thank you so much. Blue ಕೊಡಿ ಸರ್, ಖಂಡಿತವಾಗ್ಲೂ ಹೋಗಿ ನನ್ನ ವೀಡಿಯೋಗೆ ಕಮೆಂಟ್ ಮಾಡಿರಿ, ಖಂಡಿತ ಚೆಕ್ಔಟ್ ಮಾಡಿ, ನಾನು ಬ್ಲೂ ಕೊಟ್ಟೇ ಕೊಡ್ತೀನಿ ಆಯಿತಾ. ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ, ನನ್ನ ಫೋನ್ ಇಶ್ಯೂಸ್ ಇದೆ ಹಾಗಾಗಿ ಹೇಳ್ತಾ ಇದ್ದೀನಿ, ಬೇರೆ ವಿಷಯ ಇಲ್ಲ. ನನ್ನ ಮಕ್ಕಳು ನನ್ನ ಫೋನ್ನ ಕೆಳಗೆ ಬೀಳಿಸಿ ಒಡೆದು ಹಾಕಿದ್ದಾರೆ. Thank you thank you thank you so much. ಮಗಳ ಹೆಸರು ಏನು, ವಯಸ್ಸು ಎಷ್ಟು? ಅವಳು ಚಿಕ್ಕವಳು, ಇವಾಗ ಹಾಡು ಹೇಳಿದ್ದು ಚಿಕ್ಕವಳು. ಅವಳ ಹೆಸರು ನಿಧಿ, ಅವಳಿಗೆ ಈಗ ಫೋರ್ ಆ್ಯಂಡ್ ಹಾಫ್ ಇಯರ್ಸ್. ದೊಡ್ಡವಳ ಹೆಸರು ಭುವಿ, ಅವಳ five and half years, five and six year ಹತ್ತತ್ರ ಬರ್ತಾ ಇದ್ದಾರೆ <laughs> ಭುವಿ ಅವರು.
ಬಾನ್ Bhavani D K hi hi, thank you so much Bhavani sis ನನ್ನ ಲೈವ್ಗೆ ಜಾಯಿನ್ ಆಗಿದ್ದಕ್ಕಾಗಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಫಸ್ಟ್ ಟೈಮ್ ನನ್ನ ಲೈವ್ನ ನೋಡ್ತಾ ಇದ್ರೆ ಹೋಗಿ ನನ್ನ ವೀಡಿಯೋಸ್ನ ನೋಡಿ, ಇಷ್ಟ ಆದರೆ ಸಬ್ ಕೂಡ ಮಾಡ್ಬೋದು. ಪಿನ್ ಮಾಡಿ ಸಿಸ್, ಖಂಡಿತವಾಗ್ಲೂ ಪಿನ್ ಮಾಡ್ತೀನಿ. ರವಿ ಸರ್, ಎಮ್ ಆರ್ ನಂಜು ಸರ್ದು ಚಾನೆಲ್ ಇದೆಯಾ ಒಂದ್ಸರಿ ಚೆಕ್ ಮಾಡಿ ಪ್ಲೀಸ್. ರವಿ ಸರ್ ಒಂದ್ಸರಿ ಚೆಕ್ ಮಾಡಿ ಹೇಳ್ತೀರಾ? ನಾವು like number nineteen done, thank you. Nice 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 ಅಂತ ಹೇಳ್ತಿದ್ದಾರೆ Shivu Patil sir, thank you so much. Ravi sir super super good good ಅಂತ ಹೇಳ್ತಿದ್ದಾರೆ. ಬ್ಲೂ ಕೊಡಿ, ಖಂಡಿತವಾಗ್ಲೂ ಕೇಳ್ತಾ ಇದ್ದೀನಿ. ರವಿ ಸರ್ ಅವ್ರದ್ದು ಚಾನಲ್ ಇದೆಯಾ ಚೆಕ್ ಮಾಡಿ ಹೇಳ್ತೀರಾ? Thank you so much. ಯಾರೆಲ್ಲ ನನ್ನ ಲೈವ್ನ ನೋಡ್ತಾ ಇದ್ದೀರಾ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಇವತ್ತು ಯಾಕೋ ನಂದು ಒಂದೇ ಸರಿ ಚಾರ್ಜ್ ಇಳ್ದೋಯ್ತು. ಅಕ್ಕ ನೀವು ನಿಮಗೆ ಚೆನ್ನಾಗಿ ನಿಧಿ ಸಿಕ್ಕಿದೆ, ನನಗೆ ಸ್ವರ್ಗ ಕೂಡ ಸಿಕ್ಕಿದೆ. ನನ್ನ ದೊಡ್ಡ ಮಗಳ ಹೆಸರು ಸ್ವರ್ಗ, ಭುವಿ, ಭುವಿ ಸ್ವರ್ಗ, ಸ್ವರ್ಗ ನಿಧಿ ಎರಡೂ ಸಿಕ್ಕಿದೆ. ನಂಜು ಸರ್ ನಾನು ಹೇಳ್ತಾ ಇದ್ದೀನಿ ಖಂಡಿತವಾಗ್ಲೂ ಯಾರು ಚೆಕ್ ಮಾಡಿ ಹೇಳಿ ಪ್ಲೀಸ್. ಎಮ್ ಆರ್ ನಂಜು ಸರ್ದು ಅಕೌಂಟ್ ಚಾನೆಲ್ ಇದೆಯಾ, ವೀಡಿಯೋಸ್ ಹಾಕಿದಾರ ಅಂತ. Thank you so much. ಯಾರೆಲ್ಲ ನೋ ನೋಡ್ತಾ ಇದ್ದೀರಾ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ನನ್ನ ವೀಡಿಯೋಗೆ ಕಮೆಂಟ್ ಮಾಡಿರಿ ನಂಜು ಸರ್, ವೀಡಿಯೋ ನೋಡಿ ಬಂದೆ. ಖಂಡಿತ ನನ್ನ ವೀಡಿಯೋ ನನ್ನ ವೀಡಿಯೋಸ್ಗೆ ಕಮೆಂಟ್ ಹಾಕಿರಿ, ಖಂಡಿತ ನಾನು ನೋಡಿ ಕನೆಕ್ಟ್ ಬ್ಯಾಕ್ ಆಗ್ತೀನಿ. ನೆಕ್ಸ್ಟ್ ನೀವು ಲೈವ್ ಲೈವ್ ಜಾಯಿನ್ ಆಗೋಷ್ಟರಲ್ಲಿ ನಿಮಗೆ ಬ್ಲೂ ಸಿಕ್ಕಿರುತ್ತೆ, ಓಕೆನಾ? Thank you so much. ಯಾರೆಲ್ಲ ನನ್ನ ಲೈವ್ನ ನೋಡ್ತಾ ಇದ್ದೀರಾ, ಇದೇ ಫಸ್ಟ್ ಟೈಮ್ ನನ್ನ ಲೈವ್ಗೆ ಬಂದಿದ್ರೆ ಹೋಗಿ ನನ್ನ ವೀಡಿಯೋಸ್ನ ನೋಡಿ, ಇಷ್ಟ ಆದರೆ ಸಬ್ ಕೂಡ ಮಾಡ್ಕೋಬೋದು. ಓಕೆ, ಚಿನ್ನ ಸ್ವರ್ಗ ಹಾಂ ಸಿಕ್ಕಿದೆ, ಹೌದು. ತುಂಬ ಖುಷಿ ಇದೆ ಆ್ಯಕ್ಚುಲಿ ಅವರಿಬ್ರು ಅವರಿಬ್ಬರು ನನ್ನ ಮಕ್ಕಳು ಅಂತ ಹೇಳ್ಕೊಳ್ಳೋಕೆ ತುಂಬ ಖುಷಿ ಇದೆ ನನಗೆ. ಚಾನಲ್ ಇಲ್ಲದೆ ಬರ್ತೇನಾ ಸಿಸ್? ಹಂಗಲ್ಲ ಸರ್, ನಾನು ನಿಮ್ಗೆ ಹೇಳೋದು ನಿಮ್ಗೆ ಅರ್ಥ ಆಗಲ್ಲ ಸಿಸ್ ಸರ್. ಇಲ್ಲ ಅಕ್ಕ. ಪ ರವಿ ಸರ್ ಏನು ಇಲ್ವಾ ವೀಡಿಯೋಸ್ ಅಪ್ಲೋಡ್ ಮಾಡಿಲ್ವಾ, ಬರೀ ಚಾನಲ್ ಇದೆಯಾ? ನಾನು ಖಂಡಿತವಾಗ್ಲೂ ಹೇಳ್ತಿದ್ದೀನಲ್ಲ ಸರ್, ನೀವು ಹೋಗಿ ನನಗೆ ಕಮೆಂಟ್ ಹಾಕಿರಿ, ನಾನು ನೆಕ್ಸ್ಟ್ ನೀವು ಬರೋ ಅಷ್ಟರಲ್ಲಿ ನಾನು ಚೆಕ್ ಮಾಡಿ ಹಾಕಿ ಕೊಡ್ತೀನಿ, ಓಕೆನಾ? ಬ್ಲೂ ಕೊಡ್ತೀನಿ. ಹಾಂ, ನೀಲಿ ಟಿಕ್ ಅರ್ಥವೇನು? ಏನೂ ಇಲ್ಲ ಸರ್, ನಂದು ಮಾಡ್ರೇಟ್ ಅಂದರೆ ಈಗ ಬ್ಯಾಡ್ ಕಮೆಂಟ್ಸ್ ಬರ್ತಿರುತ್ತಲ್ಲ, ಅದನ್ನು ಮಾಡ್ರೇಟ್ ಮಾಡಲಿ, ಅಥವಾ ಈಗ ನನ್ನ ಫ್ರ ಒಂದು ಕನೆಕ್ಟ್ ಆಗಿರುವಂಥದ್ದು ಇನ್ನೊಂದು ಚಾನಲ್ಸ್ ಇರುತ್ತಲ್ಲ, ಚಾನಲ್ ಇರೋರಿಗೆ ಬ್ಲೂ ಕೊಟ್ಟಿರ್ತೀವಿ, ಸೊ that ನೀವು ಅವ್ರಿಗೆ ಕನೆಕ್ಟ್ ಆಗಲಿ ಅಂತ ಅಷ್ಟೇ. ಇನ್ನು ಅದು ಬಿಟ್ಟರೆ ಕಮೆಂಟ್ಸ್ಗಳು ಫುಲ್ ಫಾಸ್ಟಾಗಿ ಬರ್ತಾ ಇರುತ್ತೆ, ಬ್ಯಾಡ್ ಇರುತ್ತೆ, ಅದನ್ನು ಹೈಡ್ ಮಾಡಲಿ ಅನ್ನೋ ಉದ್ದೇಶ ಅಷ್ಟೇ ಸರ್, ಬೇರೆ ಇನ್ನೇನು ಇರೋದಿಲ್ಲ ಅದ್ರದ್ದು ಉದ್ದೇಶ.
ಇಲ್ಲೇನು ಆಸ್ತಿ ಸಿಗುತ್ತೆ ಅಂತ ಬಂದಿದ್ದೇನಾ ನಂಜು ಸರ್? ತಪ್ಪಾಗಿ ತಿಳಿಬೇಡಿ ಸರ್, ತಪ್ಪಾಗಿ ತಿಳ್ಕೊತಾ ಇದ್ದೀರಾ ಸರ್, ಪ್ಲೀಸ್. ಕೊಡಲೇಬೇಡಿ ಹೋಗಿ, ಇಂಥ ಚಾನಲ್ ಒಂದು ಲಕ್ಷ ಇರುತ್ತೆ ಸರ್. ಬೇಜಾರು ಮಾಡ್ಕೋಬೇಡಿ ಸರ್, ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ. ನನ್ನ ನನ್ನ ಕಡೆಯಿಂದ ಕ್ಷಮೆ ಕೇಳ್ತೀನಿ, ತಪ್ಪಾಗಿ ತಿಳ್ಕೊಬೇಡಿ. ನನ್ನ ಫೋನ್ ಸ್ಕ್ರೀನು ಅಷ್ಟು ಇದಾಗಿಲ್ಲ, ನಾನು ನಿಮ್ಗೆ ಹೇಳಿದ್ರೆ ಅರ್ಥ ಆಗೋದಿಲ್ಲ. ನನ್ನ ಫೋನ್ ಕೆಳಗೆ ಬಿದ್ದು ಫೋನ್ ಒಡೆದೋಗಿದೆ. ನನ್ನ ಮಕ್ಕಳು ನನ್ನ ಮಕ್ಕಳೇ ಒಡೆದಾಕಿದ್ದಾರೆ. ಅಂದರೆ ಸಡನ್ ಅವರು ಏನು ಬೇಕು ಅಂತ ಮಾಡಿರೋದಲ್ಲ, ಮಿಸ್ಸಾಗಿ ಆಗಿದೆ. ಸೊ ನಾನು ಏನಾಗುತ್ತೆ, ಬೇರೆ ಆಪ್ಷನ್ನ ಟೈಪ್ ಮಾಡೋಕ್ಕಾಗೋದಿಲ್ಲ, ಆಯಿತಾ? ನಂದು ಇನ್ನೊಂದು ಫೋನ್ ಇಲ್ಲ, ನನ್ನ ಹತ್ರ ಇರೋದು ಇದೊಂದೇ ಫೋನು. ನಾನು ಫೋನ್ ತೊಗೊಬೇಕು, ನಂದು ಸ್ವಲ್ಪ ಸೇವಿಂಗ್ಸ್ ಅಂತ ಮಾಡಿಕೊಂಡು ತೊಗೊಳ್ಳೋಣ ಅಂತ ನನ್ನ ಉದ್ದೇಶ ಅಷ್ಟೇ. ಕೊಡ್ಸೋದಿಲ್ಲ, ಯಾರೂ ಕೊಡ್ಸೋದಿಲ್ಲ ಅಂತ ಹೇಳಿಲ್ಲ, ಕೊಡಿಸ್ತೀವಿ ಅಂತ ಹೇಳ್ತಿದ್ದಾರೆ. ಬಟ್ ನನಗೂ ನಾನು ಒಂದು ಉದ್ದೇಶ ಇಟ್ಕೊಂಡು ನನ್ನ ನನ್ನ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ಪುಟ್ಟದಾದಂಥ ಇದು ಇದೇ ಫೋನಲ್ಲಿ ಯೂಸ್ ಮಾಡಿಕೊಂಡು ಒಂದು ಅರ್ನಿಂಗ್ಸ್ ಮಾಡಿ ಒಂದು ಫೋನ್ ತೊಗೊಳ್ಳೋಣ ಅನ್ನೋದಷ್ಟೇ ನನ್ನ ನನ್ನ ಉದ್ದೇಶ. ಪ್ಲೀಸ್ ಬೇಜಾರು ಮಾಡ್ಕೋಬಿಡಿ. ನಿಮಗೆ ಗೊತ್ತಿಲ್ಲ ಮೇಡಮ್, ನಿಮಗೆ ಖಂಡಿತವಾಗ್ಲೂ ನನಗೆ ಗೊತ್ತಿಲ್ಲ. ನನ್ನ ನನ್ನ ಉದ್ದೇಶನೂ ಅರ್ಥ ಮಾಡ್ಕೊಳ್ಳಿ. ನನ್ನ ಫೋನ್ ಸರಿ ಇಲ್ಲ. ಅಕ್ಕ, ನಿಮ್ಮ ಮಗಳು ಸೇಮ್ ಟು ಸೇಮ್ ನಿಮ್ಮ ಥರಾನೇ ಇರೋ ಇದ್ದಾರೆ. Thank you, thank you Manu sir, thank you. King Shivu sir, ನಿಜವಾಗ್ಲೂ ನನ್ನ ಫೋನಲ್ಲಿ ಇಶ್ಯೂಸ್ ಇದೆ, ನಾನು ಅದಕ್ಕೋಸ್ಕರನೇ ಅವ್ರಿಗೆ ಆ ಥರ ಹೇಳ್ತಿರೋದು ಬಿಟ್ಟರೆ ಬೇರೆ ಇನ್ನೇನು ಉದ್ದೇಶ ಇಲ್ಲ. ಈಗ ಸಡನ್ ನಿಮ್ಮ ನಾನು ನಿಮಗೆ ಇಷ್ಟೋ ತನಕ ಕಮೆಂಟ್ ಮಾಡ್ತಾಯಿದ್ದೀರ, ನಾನು ಇಷ್ಟೊತ್ತಿಗೆ ನಿಮಗೆ ಬ್ಲೂ ಕೊಡ್ಬೋದಿತ್ತಲ್ವಾ, ಯಾಕೆ ಕೊಟ್ಟಿಲ್ಲ ಹೇಳಿ? ನಂಗೆ ನನ್ನ ಫೋನಲ್ಲಿ ಇಶ್ಯೂಸ್ ಇದೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಬೇರೆ ಉದ್ದೇಶ ಇಲ್ಲ. ಬೇಕಾದರೆ ಬೇರೆ ಇಲ್ಲಿ ಬ್ಲೂ ಕೊಟ್ಟಿರೋರನ್ನ ಬೇರೆ ವಿಚಾರಿಸಿ ನೋಡಿ. ನಾನು ಆ ಥರ ಇದ್ರೆ ನಾನು ನನ್ನ ಕಡೆಯಿಂದ ಕೈ ಮುಗಿದು ಕ್ಷಮೆ ಕೇಳ್ತೀನಿ. ನಂಜು ಸರ್, ನಿಜವಾಗ್ಲೂ ನನ್ನ ಕಡೆಯಿಂದ ತಪ್ಪಾಗಿದೆ, ಕ್ಷಮೆ ಇರಲಿ. ನಿಮ್ಮದು ಒಳ್ಳೆಯ ಅಭ್ಯಾಸ, ಕೆಟ್ಟ ಮತ್ತೊಂದು ಕೆಟ್ಟ ಅಭ್ಯಾಸ. ನಂಗೆ ಸಿಟ್ಟು ಬಂದರೆ ನನ್ನ ಫೋನೇ ಹೊಡೆದಾಕ್ಬಿಡ್ತೀನಿ sir. Bad boy, hi hi, ಹಾಂ thank you sir ಲೈವ್ಗೆ ಜಾಯಿನ್ ಆಗಿದ್ದಕ್ಕಾಗಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಆಲ್ the best madam, ಒಳ್ಳೇದಾಗಲಿ. Vijay sir, thank you so much. ಇದೇ ಥರ ಸಪೋರ್ಟ್ ಮಾಡಿ ಮಾಡ್ತಾಯಿರಿ. Where are you from? Bangalore sir.
ನಾನು ಲೈವ್ನ ಎಂಡ್ ಮಾಡ್ತಾಯಿದ್ದೀನಿ. ಸಾರಿ, ನಿಮ್ಮ ಯಾರಿಗಾದ್ರೂ ಬೇಜಾರಾಗಿದ್ದರೆ ಕ್ಷಮೆ ಇರಲಿ. ನಾನು ಲೈವ್ನ ಎಂಡ್ ಮಾಡ್ತಾಯಿದ್ದೀನಿ. ಉದ್ದೇಶ ಬೇರೆ ಬೇರೆ ಇರ್ಬೋದು, ಬಟ್ ಕರೆಂಟ್ ಇಲ್ಲ ಆ್ಯಂಡ್ ಚಾರ್ಜ್ ನಾನು ನೋಡ್ಕೊಂಡಿರಲಿಲ್ಲ. ಚಾರ್ಜ್ಗೆ ಹಾಕ್ಕೊಂಡು ಸ್ಟಾರ್ಟ್ ಮಾಡಿದ್ದು ಲೈವ್ನ, ಬಟ್ ಕರೆಂಟ್ ಸಡನ್ನಾಗಿ ಹೋಯಿತು, ಹಾಗಾಗಿ ಚಾರ್ಜ್ ಇಲ್ಲ ಇವಾಗ. ಚಾರ್ಜ್ ಇಲ್ಲದೆ ಇರೋ ಕಾರಣ ನಾನು ನನ್ನ ಲೈವ್ನ ಎಂಡ್ ಮಾಡ್ತಾಯಿದ್ದೀನಿ. Have a great day. Thank you sir. ಕೈ ಮುಗಿದು ಬೇಡವೇನು ಬೇಡಿ, ಹೋಗಲಿ ಬಿಡಿ madam. Thank you so much. ಇಷ್ಟೋ ತನಕ ಯಾರೆಲ್ಲ ನನ್ನ ಲೈವ್ನಲ್ಲಿದ್ದೀರಿ ಆ್ಯಂಡ್ ಸಪೋರ್ಟ್ ಮಾಡಿದ್ರಿ ಎಲ್ಲರಿಗೂ ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಬೇಜಾರು ಮಾಡಿ ನೀವು ಬೇಜಾರು ಆಗಿದ್ದರೆ ಕ್ಷಮೆ ಇರಲಿ. ನನ್ನದೇ ಫೋನ್, ನನ್ನ ನನ್ನದ ಸ್ವಲ್ಪ ಕಾರಣಗಳಿಂದ ನಾನು ನನ್ನ ಏನೂ ಮಾಡೋದಕ್ಕಾಗ್ತಿಲ್ಲ. ಹಾಂ, ಅದನ್ನು ಎಕ್ಸ್ಪ್ಲೈನ್ ಕೂಡ ಮಾಡೋದಕ್ಕಾಗೋದಿಲ್ಲ. ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡಿ ಅದರಿಂದ ನಾನು ಅಯ್ಯೋ ನಾನು ಒಳ್ಳೆಯವಳು ಅಂತ ಅನ್ನಿಸ್ಕೊಳ್ಳೋದು ನನಗಿಷ್ಟ ಇಲ್ಲ. ಕ್ಷಮೆ ಇರಲಿ ಅಂತ ಕೇಳೋದಕ್ಕಷ್ಟೇ ಸಾಧ್ಯ ನಾನು. Thank you so much ಇಷ್ಟೋ ತನಕ ನನ್ನ ಲೈವಲ್ಲಿ ಇದ್ದು ನನಗೆ ಸಪೋರ್ಟ್ ಮಾಡಿದ್ದಕ್ಕಾಗಿ. ನನ್ನ ಲೈವ್ನ ಇವತ್ತು ನಾನು ಬೇಗ ಎಂಡ್ ಮಾಡ್ತಾ ಇದ್ದೀನಿ, ಕ್ಷಮೆ ಇರಲಿ. Thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you. Bye bye ಎಲ್ರಿಗೂ bye. Manu sir bye, Prashanth sir bye, King Shivu sir bye bye. Don't worry, iPhone seventeen ready is is ready. <laughs> ಅಷ್ಟೊಂದು ದುಡ್ಡಿಲ್ಲ ಸರ್ ನನ್ನ ಹತ್ರ. Thank you so much sir. ಆದರೆ ನಿಮ್ಮ ಆರೈಕೆ ಅಂತ ಆಗಲಿ, ಅಟ್ಲೀಸ್ಟ್ ಅಷ್ಟಾಗಲಿಲ್ಲ ಅಂದರೂ ಒಂದು ಒಳ್ಳೆ ಫೋನ್ ತೊಗೋತೀನಿ. Thank you, thank you so much. ನಿಮ್ಮೆಲ್ಲ ಒಳ್ಳೆ ಆರೈಕೆಗಾಗಿ thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಸ್ಕ್ರೀನ್ ಮೇಲೆ ಯಾರು ಡಬ್ ಟ್ಯಾಪ್ ಮಾಡಿಲ್ಲ, ಮಾಡಿ. ನಾನು ಇವಾಗ ಲೈವ್ನ ಎಂಡ್ ಮಾಡ್ತಾಯಿದ್ದೀನಿ. ಬೇಜಾರು ಮಾಡ್ಕೊಬೇಡಿ. ನಾನು ಖಂಡಿತ ಮದ್ ಮಧ್ಯಾಹ್ನ ಅಥವಾ ಸಂಜೆ, ಸಂಜೆ ಆಗೋದು ಡೌಟು, ಮಧ್ಯಾಹ್ನ ಲೈವ್ನ ಮತ್ತೆ ಯಾವಾಗಾದರೂ ರೀಜಾಯಿನ್ ಆಗೋದಕ್ಕೆ ಟ್ರೈ ಮಾಡ್ತೀನಿ, ಪ್ರಯತ್ನ ಪಡ್ತೀನಿ. Thank you.
T D T T.